ಹಾ.
ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ದುರ್ಗಾ ಪರಮೇಶ್ವರಿ ಅಂತ ಬರ್ತಾ ಇತ್ತು. ನಾನು ಏನಪ್ಪ ಇದು ಸ್ವಾಮೀಜಿ ಅವರೇ, ಆಮೇಲೆ ದೇವ್ರು ಕಾಣಿಸ್ತಾ ಐತೆ ಅಂತ ಅಂದ್ಕೊಂಡೆ. ಆಮೇಲೆ ನನಗೆ ಎಲ್ಲಾನು ಸತ್ಯವಾಗೇ ನಡೀತು. ಒಂದ್ ಪಾಪುಗಂತೂ ಏನು ಸತ್ತು ಹೆಣ ತರ ಪಾಪು ತಂದ್ರು, ಆ ಪಾಪು ನಡ್ಕೊಂಡು ಹೋಯ್ತು. ನಾವು ಸ್ವಲ್ಪ ಕಷ್ಟದಲ್ಲಿದ್ವಲ್ಲ, ನಾನೇನ್ ಅನ್ಕೊಂಡೆ, ಶುಕ್ರವಾರ ಒಂದು ಹನ್ನೊಂದು ರೂಪಾಯಿ ಅರ್ಕೆ ಕಟ್ಬಿಟ್ಟು ಸ್ವಾಮೀಜಿ ಫೋನ್ ಮಾಡಿದೆ. ಬರೋದಿದ್ರೆ ಅರ್ಕೆ ಕಟ್ಬೇಡ ಅಂತಾನೆ ಹೇಳಿದ್ರು ನನಗೆ. ಐವತ್ತೈದು ಲಾಸ್ಟ್ ನಂಬರ್ಗೆ ಫೋನ್ ಮಾಡಿದೆ. ನಾ ಅರ್ಕೆ ಕಟ್ಬೇಡಮ್ಮ, ಬರೋದಾದ್ರೆ ಬಂದ್ಬಿಡು ಅಂದ್ರು. ನಂಗೆ ಅವತ್ತು ಮಂಗಳವಾರ ಬರಕ್ಕಾಗ್ಲಿಲ್ಲ. ತಿರ್ಗಿ ಶುಕ್ರವಾರಕ್ಕೆ ಬರ್ತೀನಮ್ಮ ಅಂತ, ತಪ್ಪಾಯ್ತಮ್ಮ ಅಂತ ಹನ್ನೊಂದು ರೂಪಾಯಿ ಅರ್ಕೆ ಕಟ್ತೆ. ರಾತ್ರಿ ಏನ್ ಅನ್ಕೊಂಡೆ, ಅಮ್ಮ ನಾನು ಬರ್ತೀನಮ್ಮ, ನನ್ಗೇನೋ ಕಷ್ಟ ಆಯ್ತು ಹೇಳ್ಕೋಬೇಕು ಅಂತ ಅಂತ ನಾನ್ ಕರೆದ್ರೆ ಕರೆಕ್ಟಾಗಿ ಐದು ಗಂಟೆಗೆ ಮೂರ್ ಕಲ್ಲು ದೇವ್ರು ಸ್ವಾಮೀಜಿ ಬಂದು ನನ್ಗೆ ಬಾ ನೀನು ಅಂತ ಕರ್ದಂಗಾಯ್ತು. ಅದನ್ನೇ ಇವ್ರಿಗೆ ಹೇಳ್ದೆ, ಇವ್ರಿಗೂ ಅದೇ ಸೇಮ್ ಇವ್ರಿಗೂ ಆಯ್ತು.
ನನಗೂ ಸ್ವಾಮಿ ಇವ್ರು ಹೇಳಿದ್ರು, ನಾನು ಸ್ನಾನ ಮಾಡಿ ಸಾಯಂಕಾಲ ನಾಲ್ಕು ಗಂಟೆ ಹಂಗೆ ಹನ್ನೊಂದು ರೂಪಾಯಿ ಮೀಸಲು ಕಟ್ಟಿ ಮೀಸಲು ಕಟ್ಟಿ ಮಂಜು ಹಿಂಗೆ ಬಾರಮ್ಮ, ನೀನು ನನ್ನ ಕಷ್ಟ ಹೊಡಿಬೇಕು ಅನ್ನಂಗಿದ್ರೆ ನನಗೆ ಕಣ್ಣಿಗೆ ಕಾಣಿಸ್ಕೋಬೇಕು, ನೀನು ಬಂದು ನನಗೆ ತೋರ್ಬಡಿಕೆ ಆಗ್ಬೇಕು ಅಂದೆ. ನಾನು ಸ್ವಾಮಿಯವ್ರು ನೋಡಿರ್ಲಿಲ್ವಲ್ಲ, ಹಂಗಾಗಿ ನೋಡಮ್ಮ ನನಗೆ ಶಾರದಾ ರೂಪದಲ್ಲೇ ಇಲ್ಲೊಬ್ರು ನಮ್ಮ ನಮ್ಮ ಇವರು ಬಂದಿದ್ದಾರೆ, ಅವ್ರು ರವಿ ಸರ್ ರೂಪದಲ್ಲೇ ಬಂದು ನೀನು ನನಗೆ ಕಾಣಿಸಮ್ಮ ಅಂತ ಕೇಳೋತ್ತಿಗೆ ರಾತ್ರಿ ಬರ್ಲಿಲ್ಲ ಸ್ವಾಮಿ, ರಾತ್ರಿ ಕನಸಿಗೆ ಬರ್ಲಿಲ್ಲ. ಆಮೇಲೆ ಬೆಳಗ್ಗೆ ನಾನು ವಾಕ್ ಹೋಗಿ ಬಂದು ಕಾಫಿ ಕುಡಿತಾ ಕೂತಿದ್ದೆ, ನಿದ್ದೆ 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 ಬಂದಂಗಾಯ್ತು ಬೆಳಗ್ಗೆ ಮಾರನೇ ಏಳು ಗಂಟೆಗೆ. ಮತ್ತೆ ಏಳು ಗಂಟೆ ನಂಗೆ ನಿದ್ದೆ ಬಂದಂಗಾಯ್ತು ಅಂತ ಹೋಗಿ ಸುಮ್ಮ ಮಲಿಕೊಂಬಿಟ್ಟೆ. ಒಂಬತ್ತು ಗಂಟೆ ತನಕ ಕನಸಿ ಬಂದೈತೆ ಸರ್. ಬಂದು ಒಂದಿಷ್ಟು ಹೂವ, ಒಂದಿಷ್ಟು ಅರಿಶಿನ, ಕುಂಕುಮ ಎಲ್ಲ ತಗೊಂಡ್ಬಿಟ್ಟು ಬಂದು ಇಷ್ಟು ನಿಂಬೆ ಹಣ್ಣು ಎಲ್ಲ ತಗೊಂಬಂದ್ಬಿಟ್ಟು ಪೂಜೆ ಮಾಡಿ, ಮಂಜು ನಾನು ವಿಡಿಯೋ ಕಾಲ್ ಮಾಡ್ತಾ ಇದ್ದೀನಿ ನೋಡು, ದೇವ್ರು ಬಂದೈತೆ ಸ್ವಾಮಿಯರಿಗೆ ಅಂತ ಹೇಳ್ತಾ ಇದ್ದಾರೆ. ಇವ್ರ ಮುಖ ಕಾಣ್ತಾ ಇಲ್ಲ, ಬೆನ್ ಕಾಣ್ತಾ ಐತೆ, ಮುಖ ಕಾಣ್ತಾ ಇಲ್ಲ. ಅವೆಲ್ಲ ಇಟ್ಟಿರವೆಲ್ಲ ಮುಂದೆ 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 ಮುಂದೆನೆ ಇದೆ. ಆಮೇಲೆ ನಾನ್ ಶಾರದನ್ಗೆ ಬಂದು ನಮ್ಮ ಹುಡುಗಿ ಒಂಬತ್ತು ಗಂಟೆ ತನಕ ಅದೆಲ್ಲ ಇದಾಗಿ, ಅಮ್ಮ ನೀನ್ ಇದೆಯಾ ಕಣಮ್ಮ, ಕಟ್ಟಿದ್ದೀನಮ್ಮ ಮೀಸಲು, ನಾನು ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಇವ್ರಿಗೆ ಅದೇ ತಕ್ಷಣನೇ ಫೋನ್ ಮಾಡಿದೆ. ಫೋನ್ ಮಾಡ್ತಿದ್ದಂಗೆ ಹೊರಟು ಬಂದ್ವಿ ಸ್ವಾಮಿ.